Three, two, one, ignition. And liftoff of Starliner and Atlas V, carrying two American heroes, drawing a line.
ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಸೈಂಟಿಸ್ಟ್ ಸುನೀತಾ Williams ಅವರು ಇತ್ತೀಚೆಗೆ ಸ್ಪೇಸ್ ಟೂರಲ್ಲಿದ್ದಾಗ ಕಳಿಸಿದಂಥ ಚಿತ್ರಣವನ್ನು ನೀವೆಲ್ಲರೂ ಟಿವಿ ಚಾನೆಲ್ಗಳಲ್ಲಿ ನೋಡಿರ್ತೀರಾ. ಇದು ಅವರು ಸ್ಪೇಸ್ಗೆ ಎಂಟ್ರಿ ಆದಾಗ ಎಕ್ಸೈಟ್ಮೆಂಟಲ್ಲಿದ್ದಾಗ ತೆಗೆದಂತಹ ಚಿತ್ರ. ಸುನೀತಾ ಅವರ ಜೊತೆ ನಾಸಾದ ಮತ್ತೊಬ್ಬರ ಸೈಂಟಿಸ್ಟ್ ಕಮಾಂಡೋ ಇ ವಿಲ್ಮೋರ್ ಅವರು ಕೂಡ ಪ್ರಯಾಣಿಸಿದ್ದಾರೆ. ನಾಸಾವು ಸುನೀತಾ ಮತ್ತು ವಿಲ್ಮೋರ್ ಅವರ 8 ದಿನಗಳ ಸ್ಪೇಸ್ ಪಯಣವನ್ನ ಡಿಸೈನ್ ಮಾಡಿರುತ್ತೆ. ಆದರೆ 3 ತಿಂಗಳು ಕಳೆದರೂ ಕೂಡ ಸುನೀತಾ ಮತ್ತು ವಿಲ್ಮೋರ್ ಅವರು ಇನ್ನೂ ಸ್ಪೇಸಿಂದ ವಾಪಸ್ ಬಂದಿಲ್ಲ. ಹಾಗಾದ್ರೆ ಸುನೀತಾ ವಿಲಿಯಮ್ಸ್ಗೆ ಏನಾಗಿದೆ? ಬನ್ನಿ ನೋಡೋಣ. ಬೋಯಿಂಗ್ ಕಂಪನಿಯ ಸ್ಟಾರ್ ಲೈನರ್ ಸ್ಪೇಸ್ ಕ್ರಾಫ್ಟ್ ಒಂದು ಆರ್ಬಿಟಲ್ ಸ್ಪೇಸ್ ಕ್ರಾಫ್ಟ್. ಇದರ ಪೂರ್ತಿ ಹೆಸರು Crew Space Transportation -100 Starliner. In short, ಇದನ್ನು CST 100 space liner ಅಂತೇಳಿ ಕರೀತಾರೆ. ಸ್ಟಾರ್ ಲೈನರ್ನ ಲ್ಯಾಂಡಿಂಗ್ ಸಕ್ಸಸ್ಫುಲ್ ಆಗುತ್ತೆ. ಸ್ಟಾರ್ ಲೈನರ್ ವಾಪಸ್ ಬರುತ್ತೆ. ಆದರೆ ಅದರ ಜೊತೆ ಹೋದಂತಹ ಇಬ್ಬರು ಸೈಂಟಿಸ್ಟ್ಗಳು ಸ್ಪೇಸ್ ಸ್ಟೇಷನ್ ಅಲ್ಲೇ ಸಿಕ್ಕಾಕೊಳ್ತಾರೆ. ಸ್ಟಾರ್ ಲೈನರ್ ಅಲ್ಲಿ ಟೆಕ್ನಿಕಲಿ ಪ್ರಾಬ್ಲಮ್ ಇರುವುದರಿಂದ ನಾಸಾವು ತನ್ನ ಸೈಂಟಿಸ್ಟ್ಗಳ ಜೊತೆ ರಿಸ್ಕ್ ತೆಗೆದುಕೊಳ್ಳದೆ ಅವರನ್ನು ಅಲ್ಲೇ ಉಳಿಯುವಂತಹ ನಿರ್ಧಾರವನ್ನು ಮಾಡುತ್ತೆ. ನಾಸಾ ಕನ್ಫರ್ಮ್ ಮಾಡಿದ ಪ್ರಕಾರ Boeing star liner international space station ಇಂದ ವಾಪಸ್ ಬರುತ್ತೆ. ಆದ್ರೆ ಆಸ್ಟ್ರೋನಾಟ್ ಸುನಿತಾ ಮತ್ತು ವಿಲ್ಮೋರ್ ಅವರು ಫೆಬ್ರವರಿ 2025ರಲ್ಲಿ ಭೂಮಿಗೆ ವಾಪಸ್ ಬರ್ತಾರಂತೆ. 24 ವರ್ಷ ಮೊದಲು 2000 ಇಸವಿಯಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಲಾಂಚ್ ಆಗುತ್ತೆ. 2000 ಇಸ್ವಿಯಿಂದ ಇಲ್ಲಿಯವರೆಗೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಲ್ಲಿ ಗ್ರೂಪ್ ಆಫ್ ಸೈಂಟಿಸ್ಟ್ಗಳು ಆವಿಷ್ಕಾರಗಳನ್ನು ಮಾಡ್ತಾನೆ ಇದ್ದಾರೆ. 71ರ ಗ್ರೂಪಿನ ಸೈಂಟಿಸ್ಟ್ಗಳು ವಾಪಸ್ ಬರುವಾಗ 72ನೇ ಗ್ರೂಪಿನ ಸೈಂಟಿಸ್ಟ್ಗಳು ಎಂಟರ್ ಆಗ್ತಾರೆ. ಈಗಿರುವ ಸೈಂಟಿಸ್ಟ್ಗಳ ಜೊತೆ ಮುಂಬರುವ 8 ತಿಂಗಳುಗಳ ಕಾಲ ಸುನಿತಾ ಮತ್ತು ವಿಲ್ಮೋರ್ ಅವರು ಆವಿಷ್ಕಾರಗಳಲ್ಲಿ ಭಾಗಿಯಾಗುತ್ತಾರೆ. 72ರ ಬ್ಯಾಚ್ನ ಸೈಂಟಿಸ್ಟ್ಗಳು ಸ್ಪೇಸ್ಗೆ ಎಂಟ್ರಿ ಕೊಡುವಾಗ ಅವರ ಜೊತೆ ಇವರುಗಳಿಗೆ ಬೇಕಾದಂತಹ ಫುಡ್ ಮತ್ತು ಬಟ್ಟೆ ಬರೆ ಮತ್ತು ಇತರ ಸಾಮಗ್ರಿಗಳನ್ನ ತಕೊಂಡು ಹೋಗ್ತಾರೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ 350 ಫೀಟ್ ಉದ್ದ ಇರುತ್ತೆ. ಈ ಸ್ಪೇಸ್ ಸ್ಟೇಷನ್ ಒಳಗೆ ಆರು ಜನರನ್ನು ಅಕೊಮಡೇಟ್ ಮಾಡಬಹುದು. ಅವರಿಗೆ ಬೇಕಾದಂತಹ ಫುಡ್, ವಾಟರ್, ಕ್ಲೋತ್, ಆಕ್ಸಿಜನ್ಗಳ ವ್ಯವಸ್ಥೆ ಇದೆ. ಎರಡು ಬಾತ್ರೂಮ್ ಇದೆ, ಒಂದು ಜಿಮ್ ಇದೆ ಮತ್ತು 360 degree views window ಇದೆ.
Suni Williams. I'm up here on the International Space Station. So this is Node 2. This is a really cool module. Of course, most of these modules you'll see they have four sides, and they're put together. That way we could sort of work on a flat plane, either a wall, a floor, another wall, or the ceiling. But again, all you have to do is turn yourself and your reference changes. The reason I'm bringing that up is because this is where four out of six of us sleep.
And so people always ask about sleeping in space. Do you lie down? Are you in a bed? Not really, because it doesn't matter. You don't really have the sensation of lying down. You just sit in your sleeping bag. So here's one sleep station right here. I'm going in right now. You can follow me if you want. So I'm inside. It's sort of like a little phone booth, but it's pretty comfy. I've got a sleeping bag right here that
Gravity ಇಲ್ಲದ ಸ್ಪೇಸ್ನಲ್ಲಿ ಸೈಂಟಿಸ್ಟ್ಗಳು ತೇಲಾಡ್ತಾನೆ ಇರ್ತಾರೆ. ಇವರ ದಿನನಿತ್ಯದ ಕಾರ್ಯಗಳನ್ನು ಇವರು ತೇಲಾಡ್ಕೊಂಡೇ ಮಾಡ್ತಾರೆ. ಈ ರೀತಿ ತೇಲಾಡ್ಕೊಂಡು ಜೀವನ ಸಾಗಿಸುವುದು ತುಂಬಾನೇ ಈಸಿ ಅಂತ ಅನ್ಕೊಳ್ಬೇಡಿ. ಇಲ್ಲಿರುವ ಸೈಂಟಿಸ್ಟ್ಗಳಿಗೆ ಯೂಸ್ ಮಾಡಲು ಅವರಿಗೆ ಅಂತ ಡಿಸೈನ್ ಮಾಡಿದ ಪೇಸ್ಟ್ ಇದೆ. ಅದು ಬ್ರಷ್ಗೆ ಅಂಟಿಕೊಳ್ಳುತ್ತೆ. ಬ್ರಷ್ ಮಾಡಿದ ನಂತರ ಇವರು ಪೇಸ್ಟ್ ಅನ್ನು ಉಗುಳುವಂತಿಲ್ಲ, ಅದನ್ನು ನುಂಗಬೇಕು. ಇವರಿಗೆ ಸ್ಪೆಷಲ್ ಆಗಿ ಡಿಸೈನ್ ಮಾಡಿದಂತಹ ಟಾಯ್ಲೆಟ್ ಇದೆ. ಟಾಯ್ಲೆಟ್ ಮಾಡಿದ ನಂತರ ಅದು ಒಂದು ಪೌಚ್ ಅಲ್ಲಿ ಶೇಖರಣೆಯಾಗುತ್ತೆ. ಇವರಿಗೆ ಸ್ನಾನ ಮಾಡಲು ನೀರಿನ ಅಗತ್ಯವಿಲ್ಲ. ಸ್ಪೆಷಲ್ ಟೈಪ್ ನ ಸೋಪ್ ಮತ್ತು ಶಾಂಪೂ ಅನ್ನು ಡಿಸೈನ್ ಮಾಡಲಾಗಿದೆ. ಇವರಿಗೆ ತಿನ್ನಲು ನೀರಿಲ್ಲದ ಡಿಹೈಡ್ರೇಟ್ ಫುಡ್ಗಳಿರುತ್ತೆ. ಇದಕ್ಕೆ ಕೋಲ್ಡ್ ನೀರನ್ನು ಹಾಕಿ ಮಿಕ್ಸ್ ಮಾಡಿ ತಯಾರಿಸಲಾಗುವುದು. ಇಲ್ಲಿ ಕುಡಿಯಲು ಜಾಸ್ತಿ ನೀರಿಲ್ಲ. ಮೂತ್ರ ಮತ್ತು ಬೆವರನ್ನು ಫಿಲ್ಟರ್ ಮಾಡಿ ಕುಡಿಯಲಾಗುವುದು. 2 ಗಂಟೆ ಜಿಮ್ ಮಾಡುವುದು ಕಡ್ಡಾಯ. ಮಲಗಲು ಈ ರೀತಿಯ ಜಾಕೆಟ್ ಅನ್ನು ಉಪಯೋಗಿಸಲಾಗುವುದು. ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆ ನಮ್ಮ ಸೈಂಟಿಸ್ಟ್ಗಳ ಜೀವನ ಅಲ್ವಾ? ಈ ವಿಸ್ಮಯಕಾರಿಯಾದ ಜಗತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.